ಜೊತೆ ಕ್ಯಾಪ್ಟನ್ ಅಭಿಮನ್ಯು ಇಂದು ಅರ್ಜುನನನ್ನು ಸಾಯಿಸಿದಂಥ ಆನೆಯನ್ನು ಇಂದು ಹಿಡಿಯಲು ಹೊರಟಿದ್ದಾನೆ ಅಂತಲೇ ಹೇಳ್ಬೋದು. ಹೌದು, ಸಕಲೇಶ್ಪುರದಲ್ಲಿರುವಂಥ ಯಸಳೂರಿನ ಕಾಡಿಗೆ ಇಂದು ಅಭಿಮನ್ಯು ಹೊರಟಿದ್ದಾನೆ. ಹೇಳಬೇಕು ಅಂದರೆ ನಿನ್ನೆನೇ ಹೊರಟಿದ್ದ ಅಭಿಮನ್ಯು, ಆದರೆ ನಿನ್ನೆ ಕಾರಣಾಂತರಗಳಿಂದ ಮತ್ತೆ ಟ್ರ್ಯಾಕಿಂಗ್ಗೆ ಆ ಆನೆ ಸಿಕ್ಕಿಲ್ಲ ಎಂಬ ಕಾರಣಕ್ಕಾಗಿ ಅದನ್ನು ನಿಲ್ಲಿಸಲಾಗಿತ್ತು ಅಂತ ಹೇಳಲಾಗುತ್ತೆ. ಆದ್ದರಿಂದ ಇಂದು ಮತ್ತೆ ಆನೆಯನ್ನು ಹಿಡಿಯಲು ಅಂತ ಹೊರಟಿದ್ದಾರೆ. ಇಂದು ಅದೇ ಆನೆಯನ್ನು ಹಿಡಿದು ಬೇಟೆಯಾಡಲು ಅಂತ ಈಗ ಹೊರಟಿದ್ದಾರೆ ಅಂತಲೇ ಹೇಳ್ಬೋದು ಅಭಿಮನ್ಯು ಮತ್ತು ಟೀಮ್. ಹೌದು, ಪ್ರಶಾಂತ್, ಧನಂಜಯ ಇವರೆಲ್ಲರೂ ಸೇರಿಕೊಂಡು ಇಂದು ಆ ಆನೆಯನ್ನು ಹಿಡಿದುಕೊಂಡು ಬರಲೇಬೇಕು ಅಂತ ಹಠಕ್ಕೆ ಬಿದ್ದಿದ್ದಾರೆ. ಅರ್ಜುನನ ಕೊಂದಂತ ಆನೆಯನ್ನು ಹಿಡೀರಿ ಅಂತ ಇಡೀ ಕರ್ನಾಟಕದ ಜನತೆಯೂ ಕೂಡ ಸಾಕಷ್ಟು ಕೇಳಿಕೊಂಡಿತ್ತು, ಮನವಿ ಮಾಡಿತ್ತು. ಅದರಂತೆ ಇಂದು ಆ ಆನೆಗೆ ಮುಹೂರ್ತವನ್ನು ಫಿಕ್ಸ್ ಮಾಡಲಾಗಿದೆ. ಅದು ಹೇಳಬೇಕು ಅಂದರೆ ಅತಿ ದೊಡ್ಡ ಆನೆ, ಅಭಿಮನ್ಯು ಅಂತಲೂ ಎರಡು ಆನೆಗಳನ್ನು ಹಾಕಬೇಕು, ಅಷ್ಟು ದೊಡ್ಡ ಆನೆ ಅದು. ಆ ಆನೆಯನ್ನು ಇನ್ನು ಹಿಡಿದರೆ ಗ್ಯಾರಂಟಿ ಈ ವರ್ಷ ಚಾಮುಂಡಿ ಬೆಟ್ಟದ ಚಾಮುಂಡೇಶ್ವರಿಯ ಅಂಬಾರಿ ಒರೆಸ್ಬೋದು ಎಂಬ ಲೆಕ್ಕಾಚಾರವನ್ನು ಕೂಡ ಹಾಕಲಾಗಿದೆ. ಹೌದು, ಅದರಂತೆ ಆ ಆನೆ ಹಿಡಿಲೇಬೇಕು ಅಂತೇಳಿ ಅರ್ಜುನನ ಮಾವುತನು ಕೂಡ ಕೇಳಿಕೊಂಡಿದ್ದಾರೆ. ಹಾಗಾದರೆ ನಿಮ್ಮ ಪ್ರಕಾರ ಇಡೀ.